ಸುಂದರವಾದ ಕೋಟೆ, ಬೆಟ್ಟಗುಡ್ಡಗಳಿಂದ ಕೂಡಿರುವ ಬಳ್ಳಾರಿ ಎಂಬ ಮನೋಹರವಾದ ನಗರದಲ್ಲಿ ವಿಜಯರತ್ನ ಭೀಮ್ ಎಂಬ ಹುಡುಗನು ತನ್ನ ತಂದೆಯ ಡ್ರಾಯಿಂಗ್ ಶಾಪ್ನಲ್ಲಿ ಸಂತೋಷದಿಂದ ಸಹಾಯ ಮಾಡುತ್ತಿದ್ದನು. ಪ್ರತಿದಿನ ಬೆಳಿಗ್ಗೆ ಅವನು ಪೆನ್ಸಿಲ್ಗಳು, ಅಲ್ಲಿ ಡ್ರಾಯಿಂಗ್ ಪುಸ್ತಕಗಳು, ಕಲರ್ ಪೆನ್ಸಿಲ್ಗಳು, ಸ್ಕೆಚ್ ಪೆನ್ಗಳು, ಪೇಂಟ್ಗಳು, ಕ್ರೇಯಾನ್ಗಳು ಮತ್ತು ಸುಂದರವಾಗಿ ಜೋಡಿಸುತ್ತಾ ನಗುತ್ತಾ ಗ್ರಾಹಕರಿಗೆ ಸಹಾಯ ಮಾಡುತ್ತಿದ್ದನು. ಶಾಲೆಗೆ ಹೋಗಿ ಕುತೂಹಲದಿಂದ ಮತ್ತು ಖುಷಿಯಾಗಿ ವಿದ್ಯೆ ಕಲಿಯುತ್ತಿದ್ದನು. ಸಂಜೆ ಮನೆಗೆ ಬಂದು ತನ್ನ ಪ್ರೀತಿಯ ಪುಸ್ತಕಗಳನ್ನು ಏಕಾಗ್ರತೆಯಿಂದ ತಲ್ಲೀನನಾಗಿ ಓದುತ್ತಿದ್ದನು. ರಜಾದಿನಗಳಲ್ಲಿ ತನ್ನ ದೊಡ್ಡಪ್ಪನ ಗ್ಯಾಲಕ್ಸಿ ಕೆಫೆಗೆ ಹೋಗಿ ಸಹಾಯ ಮಾಡುತ್ತಿದ್ದನು. ಚೆನ್ನಾಗಿ ಓದಿಕೊಂಡು ಮತ್ತು ಜಾಲಿಯಾಗಿ ಕಂಪ್ಯೂಟರ್ ಕಲಿಯುತ್ತಿದ್ದನು. ಮತ್ತು ಒಂದು ದಿನ ತನ್ನದೇ ಆದ ದೊಡ್ಡ ಕಂಪನಿಯನ್ನು ಆರಂಭಿಸಬೇಕೆಂಬುದು ಅವನ ಆಸೆಯಾಗಿತ್ತು. ಅವನು ದಿನದಿಂದ ದಿನಕ್ಕೆ ಸಂತೋಷದಿಂದ ಬೆಳೆದ. ಕಾಲೇಜಿನಲ್ಲಿ ಕಂಪ್ಯೂಟರ್ ತರಗತಿಯಲ್ಲಿ ಹೊಸ ಎಐ ತಂತ್ರಜ್ಞಾನವನ್ನು ಕಲಿತನು. ಕುಟುಂಬದ ಪ್ರೀತಿ, ಸ್ನೇಹಿತರ ಬೆಂಬಲ ಮತ್ತು ತನ್ನ ಶ್ರಮದಿಂದ ವಿಜಯರತ್ನ ಭೀಮ್ ಬಳ್ಳಾರಿಯಲ್ಲಿ ತನ್ನದೇ ವಿಜಯರತ್ನ ಟೆಕ್ನಾಲಜೀಸ್ ಎಂಬ ಒಂದು ಕಂಪನಿಯನ್ನು ತನ್ನ ತಂದೆ ತಾಯಿಗಳೊಂದಿಗೆ ರಿಬ್ಬನ್ ಕಟ್ಟು ಮಾಡುವ ಮೂಲಕ ಶುರು ಮಾಡಿದನು. ಇಂದು ವಿಜಯರತ್ನ ಭೀಮ್ ತನ್ನ ಊರಿನ ಹಲವಾರು ಜನರಿಗೆ ಉದ್ಯೋಗ ನೀಡಿದ್ದಾನೆ. ಅವನು ಈಗಲೂ ಪ್ರತಿದಿನ ತನ್ನ ತಂದೆಯ ಡ್ರಾಯಿಂಗ್ ಶಾಪ್ ಭೇಟಿ ನೀಡುತ್ತಾನೆ. ಅವನು ಸದಾ ನಗುತ್ತಾ ಸ್ನೇಹಪೂರ್ವಕವಾಗಿ ಸ್ಫೂರ್ತಿದಾಯಕ ಜೀವನ ನಡೆಸುತ್ತಿದ್ದಾನೆ. ಸಾಧನೆಗೆ ಹದ್ದು ಇರುವುದಿಲ್ಲ. ಕನಸು, ಪರಿಶ್ರಮ ಮತ್ತು ಸದಾ ಕಲಿಯುವ ಮನಸ್ಸು ಇದ್ದರೆ ಬದುಕು ಬದಲಾಯಿಸಬಹುದು.